ಇನ್ನೂರ ಎಂಟನೇ ಭೀಮ್ ಕೋರೆಗಾಂವ್ ವಿಜಯೋತ್ಸವವನ್ನು ಹಾಸನದ ಪ್ರಜಾಸೌಧದ ಮುಂಭಾಗದಲ್ಲಿ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರನೇ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ಏರ್ಪಡಿಸಲಾಗಿದೆ ಎಂದು ಹಾಸನದ ಹಿರಿಯ ದಲಿತ ಮುಖಂಡ ಎಚ್ ಕೆ ಸಂದೇಶ್ ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಸಂದೇಶ್ ಅವರು, ದೇಶಕ್ಕೆ ಸಂವಿಧಾನವನ್ನ ನೀಡಿದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರು ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಎಂದು ಹೇಳಿದ್ದು, ಅಂದರೆ ಇಂದಿನ ನಮ್ಮ ಸ್ಥಿತಿಗತಿಗೆ ಇತಿಹಾಸದ ಕುರುಹುಗಳಿಗೆ ಅದನ್ನ ಹುಡುಕಿರಿ ಮತ್ತು ಕಳೆದುಕೊಂಡಿದ್ದನ್ನ ಪುನರ್ ನಿರ್ಮಾಣ ಮಾಡಲು ನಿಮಗೆ ಇತಿಹಾಸದ ಅರಿವು ಬೇಕು ಎಂಬ ಸಂದೇಶವನ್ನ ನೀಡಿದ್ದಾರೆ. ಅಂತಹ ಹುದುಗಿ ಹೋಗಿದ್ದ ನಮ್ಮ ಹಿರಿಯರ ತ್ಯಾಗ, ಬಲಿದಾನ, ಶೌರ್ಯದ ಇತಿಹಾಸದ ದಾಖಲೆಗಳಲ್ಲಿ ನಮಗೆ ಬ್ರಿಟಿಷರ ಆಡಳಿತದಲ್ಲಿ ನಮ್ಮ ಸಮುದಾಯದ ಸೈನಿಕರು ಒಂದು ಯುದ್ಧವನ್ನ ಬ್ರಿಟಿಷರ ಪರವಾಗಿ ಗೆದ್ದು ಕೊಡುವುದರ ಮೂಲಕ ಇತಿಹಾಸ ನಿರ್ಮಿಸಿದ್ದಾರೆ. ಸಾವಿರಾರು ವರ್ಷಗಳಿಂದ ಶಿಕ್ಷಣದಿಂದ ವಂಚಿತರಾಗಿದ್ದ ನಮ್ಮ ಭಾರತೀಯ ಸಮುದಾಯಕ್ಕೆ ಬ್ರಿಟಿಷರು ಈ ಯುದ್ಧದ ಜಯದ ಕೊಡುಗೆಯಾಗಿ ಇಂಗ್ಲಿಷ್ ಶಿಕ್ಷಣವನ್ನ ಕೊಡಲು ಕಾನೂನು ರೂಪಿಸಿದರು. ಆ ಯುದ್ಧವೇ ಭೀಮಾ ಕೋರೆಗಾಂವ್ ಯುದ್ಧ ಎಂದು ಚನ್ನರಾಯಪಟ್ಟಣ ಪತ್ರಿಕಾಗೋಷ್ಠಿಯಲ್ಲಿ ಕೋರೆಗಾಂವ್ ವಿಜಯೋತ್ಸವದ ಸಮಿತಿ ಅಧ್ಯಕ್ಷರು ತಿಳಿಸಿದರು.
ಗುರುತನ್ನು ಅಳಿಸ್ಕೊಂಡು ನಡಿಬೇಕಾಗಿತ್ತು. ಅದರ ಜೊತೆಗೆ ಬೀದಿನಲ್ಲಿ ಉಗುಳಂಗಿರಲಿಲ್ಲ. ಕುಡಿಕೆ ಅಥವಾ ಮಡಿಕೆನ ಕಟ್ಕೊಂಡು ಅದರಲ್ಲಿ ಉಗ್ಕೊಂಡು ಅದನ್ನ ನಂತರ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ಅದರೊಟ್ಟಿಗೆ ವಿಶೇಷವಾಗಿ ದಲಿತ ದುರ್ಬಲ ವರ್ಗದವರು ಸಂಬೋಳಿ ಸಂಬೋಳಿ ಅಂತ ಕರೆಯಂಥ ಕಾಲಘಟ್ಟ. ಅಂದ್ರೆ ಸಂಬೋಳಿ ಅಂದರೆ ಕುಲವಾಡಿ ಅಂತ. ಕುಲವಾಡಿ ಊರೊಳಗೆ ಬರ್ತಾ ಇದ್ದೀನಿ, ಸ್ವಾಮಿ ಬಾಗಿಲ ಕೇಳಿ, ಮಹಿಳೆಯರೇ ಬಾಗಿಲ ಕೇಳಿ ಅಂತ ಹೇಳಿ ಹೊರಗಡೆ ಪ್ರವೇಶ ಒಳಗಡೆ ಪ್ರವೇಶ. ಅಂದರೆ ಅವನು ಗುರುತಾಗಿ ಅವನಿಗೆ ಕಪ್ಪು ದಾರವನ್ನು ಮಹರ ಸಮುದಾಯದವರು, ಅಂಬೇಡ್ಕರ್ ಸಮುದಾಯದವರು ಅಲ್ಲಿ ಕಪ್ಪು ದಾರವನ್ನು ಕಟ್ಕೊಂಡು ಎರಡು ಕೈಗೆ ಮುಂಗೈಗೆ ಕಪ್ಪು ದಾರನ ಕಟ್ಕೊಂಡು ಅದು ಸಿಂಬಾಲಿಕ್ ಆಗಿರೋ ಅಂಥ ಒಂದು ಸಂದರ್ಭ. ಅದರ ಜೊತೆಗೆ ಬಾಜಿರಾಯನ ಕ್ರೌರ್ಯ ಹೇಗಿತ್ತು ಅಂತ ದಿನಾಚರಣೆ ಆಯಿತು. ಬೇಲೂರಿನಲ್ಲಿ ಮೂರನೇ ವರ್ಷದ ಮಾಡಿದ್ದಾರೆ, ಅರ್ಕಲ್ಗೂಡಲ್ಲಿ ಎರಡನೇ ವರ್ಷದ ಮಾಡಿದ್ದಾರೆ, ಆಲೂರಿನಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಅವರು ಮೊನ್ನೆ ಏಳನೇ ತಾರೀಕು ಮಾಡಿದರು. ಹಾಸನದ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇದನ್ನು ಮಾಡಬೇಕು ಅಂತ ಹೇಳಿ ಇದಕ್ಕೆ ಯಾರನ್ನ ಗೆಸ್ಟನ್ನು ಕರಿಬೇಕು ಅಂತ ಯೋಚನೆ ಮಾಡಿ ನಾವು ಇದುವರೆಗೂ ಕೂಡ ಇಡೀ ಜಿಲ್ಲೆನಲ್ಲಿ ಅನೇಕ ಬಾಬಾ ಸಾಹೇಬ್ರ, ಗಾಂಧಿಯವರ, ಈ ರಾಷ್ಟ್ರದ ಸ್ಟಾಲ್ವರ್ಟ್ಸ್ಗಳು ಏನಾಗಿದ್ದಾರೆ, ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಕುವೆಂಪು ಇವರೆಲ್ಲರೂ ಕೂಡ ಈ ದೇಶದ ಯಾವುದೇ ಜಾತಿಯ ಸ್ವತ್ತಾಗಬಾರ್ದು ಅನ್ನೋ ಕಾರಣಕ್ಕಾಗಿ ದಲಿತರು, ದಲಿತ ಸಂಘರ್ಷ ಸಮಿತಿಯ ಸ್ನೇಹಿತರು ಅನೇಕ ಜನರನ್ನ ನೆನೆಸ್ಕೊಂಡಿದ್ವಿ, ಅವರ ಸ್ಮರಣೆ ಆಚರಣೆ ಮಾಡಿದ್ವಿ. ನಾವು ಮೊನ್ನೆ ಕುವೆಂಪು ಅವರ ಜನ್ಮದಿನಾಚರಣೆ ಆಚರಣೆ ಮಾಡಿದ್ವು, ಸಾವಿತ್ರಿ ಬಾಯಿ ಫುಲೆ ಅವ್ರನ್ನ ಜನ್ಮದಿನಾಚರಣೆಯನ್ನು ಕೂಡ ಮಾಡಿದ್ವಿ. ಹಂಗಾಗಿ ಇದಕ್ಕೆ ಗೆಸ್ಟನ್ನು ಯಾರನ್ನು ಕರಿಬೇಕು ಅನ್ನೋ ಪ್ರಶ್ನೆ ಬಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗ ಭೀಮರಾವ್ ಅಂಬೇಡ್ಕರ್ ಅವ್ರನ್ನ ಕರಿಬೇಕು ಅಂತೇಳಿ ನಾವೆಲ್ಲ ರಾಜು ನಾವೆಲ್ಲ ಕೂತ್ಕೊಂಡು ತೀರ್ಮಾನವನ್ನು ಮಾಡಿದ್ವಿ. ಅವ್ರನ್ನ ಅವ್ರಿಗೆ ಸಂಪರ್ಕ ಹೆಂಗೆ ಮಾಡಬೇಕು ಅಂತೇಳಿ ನಮಗೆ ತುಂಬ ಆತಂಕ ಆಯಿತು, ಯಾರ ತಕ್ಕ ಹೋಗಬೇಕು ಏನು ಅಂತೇಳಿ. ಆಗ ಕೊನೆಗೆ ಸಿದ್ದರಾಜು ಅಂತ ಅವರು ಡಿಟೈರ್ ರಿಟೈರ್ಡ್ ಡಿ ಸಿ ಪಿ ಮತ್ತು ಬೌದ್ಧ ಮಹಾಸಭಾದ ರಾಜ್ಯಾಧ್ಯಕ್ಷರು ಕೂಡ ಈಗ ಅಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಅವ್ರ ಮುಖೇನ ಸಾಹೇಬರಿಗೆ ಅವ್ರಿಗೆ ಕನ್ವಿನ್ಸ್ ಮಾಡಿ ಅವ್ರನ್ನ ಅವತ್ತನ್ನ ಚೀಫ್ ಗೆಸ್ಟಾಗಿ ಕರಿತಾ ಇದೀವಿ ಸರ್. ಬಹುಶಃ ನನಗೆ ಇಂಡಿಯಾ ದೇಶದಲ್ಲಿ ಏನಾರು ಬಾಬಾ ಸಾಹೇಬ್ರ ಅಂಬೇಡ್ಕರ್ರ ನಾವಂತೂ ನೋಡೋಕ್ಕಾಗಿಲ್ಲ, ನೀವು ನೋಡೋಕ್ಕಾಗಿಲ್ಲ. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೆಂಗೆ ಬದುಕಿದ್ರೋ, ಅವರು ಯಾವತ್ತೂ ಕೂಡ ಬಹುಶಃ ಮನಸ್ಸು ಮಾಡಿದರೆ ಬಾಬಾ ಸಾಹೇಬರು ಬರೆದಂಥ ಸಂವಿಧಾನದಲ್ಲಿ ಅವರು ಬರೆದಂಥ ಲೇಖನ, ಪೆನ್ನು, ಆ ಟೈ, ಆ ಕೂಟು, ಬೋಟು, ಇವೆಲ್ಲ ಶೂ ಶೂಗಳು ಮತ್ತು ಅವರು ಬಳಸಿದ್ದಂಥ ಸೀಮೆಣ್ಣೆ ಸ್ಟೌವು, ಅವರು ಪಿಟೀಲು, ಅವ್ರದ್ದು ಹಲ್ಲಿನಲ್ಲಿ ಇದ್ದಂಥ ಒಂದಿದು, ಅದನ್ನೆಲ್ಲನೂ ಕೂಡ ದಂತ, ಅದನ್ನೆಲ್ಲನೂ ಕೂಡ ಜೊತೆಗೆ ಅನೇಕ ಐವತ್ತೈದು ಸಾವಿರ ಪುಸ್ತಕಗಳನ್ನು ಸಾಹೇಬರು ಓದೇವ್ರೆ ಅಂತ ನಾವು ದಾಖಲೆ, ಅವರು ಅಂಬೇಡ್ಕರ್ ದಾಖಲೆ ಮಾಡಿಲ್ಲ, ಅನೇಕ ಜನ ಹಿಸ್ಟೋರಿಯನ್ ದಾಖಲೆ ಮಾಡಿದ್ದಾರೆ. ಇವರು ಸಾವಿರಾರು ಲೇಖನಗಳನ್ನ ಬರೆದಿದ್ದಾರೆ. ಬಹುಶಃ ಅದನ್ನೇನೋ ಮಾರಿಬಿಟ್ಟಿದ್ರೆ, ಆಮೇಲೆ ಅವರ ವಸ್ತುಗಳನ್ನು, ಅವರ ಫರ್ನಿಚರು, ಸಂವಿಧಾನ ಬರೆದಂಥ ಏನೋ ಏನೋ ಸಂವಿಧಾನ ಬರ್ಕ ಮಾರ್ಕೊಂಬಿಟ್ಟಿದ್ರೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಇವತ್ತು ಇಂಡಿಯಾ ದೇಶದಲ್ಲಿ they become a greatest millionaire of this country ಏನೋ ಅಂತ ನಾನು ಅನ್ನಿಸ್ಕೊಂಡಿದ್ದೀನಿ. ಆದರೆ ಅವರು ಯಾವುದನ್ನು ಕೂಡ ಸ್ವಂತಕ್ಕೆ ಬಳಸದೆ ಸಾರ್ವಜನಿಕ ಸ್ವತ್ತು ಅಂತೇಳಿ ಅವರು ತೀರ್ಮಾನ ಪ್ರತಿಜ್ಞೆ ಮಾಡಿ ಅದನ್ನೆಲ್ಲನೂ ಕೂಡ ಮಹಾರಾಷ್ಟ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇವತ್ತು ಮಹಾರಾಷ್ಟ್ರ ಸರ್ಕಾರದಲ್ಲಿ ಮ್ಯೂಸಿಯಂನಲ್ಲಿ ಅಲ್ಲಿ ಪರ್ಮಿಷನ್ ತಗೊಂಡು ಹೋದರೆ ಎಲ್ಲೂ ನೋಡ್ಬೋದು ಅದನ್ನು. ಹಂಗಾಗಿ ಇವತ್ತು ಇವತ್ತು ಕೂಡ ಈ ಭೀಮರಾವ್ ಅಂಬೇಡ್ಕರ್ ಸಾಹೇಬರು ಇವರು ಒಂದು ಒಂದು ಪ್ರೆಸ್ಸನ್ನ ನಡೆಸ್ತಾ ಇದ್ದಾರೆ. ಹೇಳಿದ್ರೆ ಹದಿನಾರು ವರ್ಷದ ಆ, ದಲಿತ ಮಹಿಳೆಯರು, ಅಸ್ಪೃಶ್ಯ ಮಹಿಳೆಯರಿಂದ ಅರವತ್ತು ವರ್ಷದವರೆಗೆ ಮಹಿಳೆಯರು ಅಲ್ಲಿಯ ಬಾಜಿರಾಯನ ಸೈನಿಕರಿಗೆ ಅವರಿಗೆ ತೃಪ್ತಿಪಡಿಸ್ಬೇಕಾಗಿತ್ತು. ಮತ್ತು ಮೇಲ್ವರ್ಗದ ಶ್ರೀಮಂತರು, ಬಡವರು ಎಲ್ರಿಗೂ ಕೂಡ ಅವರಂತೂ ಆಟಿಕೆ ವಸ್ತು, ಲೈಂಗಿಕವಾಗಿ ಅತ್ಯಂತ ದೌರ್ಜನ್ಯ ನಡೆಯುವಂಥ ಕಾಲ ಇತ್ತು. ಇದನ್ನೆಲ್ಲನೂ ಪ್ರತಿಭಟನೆ ಮಾಡಿ ಮಹರ್ ಸಮುದಾಯದ ಸಿದ್ದನಾಯಕ ಅಂತ ಹೇಳಿ ಆತನ ಇಲ್ಲಿ ಸಿದ್ದನಾಯಕನ ಫೋಟೋ ಇದೆ ಸರ್, ತಾವು ನೋಡಿದ ಕಾಣಿಸಿದಂತ ಮುಂದಿನ. ಹ್ಞೂ ಸರ್.
ಇವನ ಇವನ ನಾಯಕತ್ವದಲ್ಲಿ ಅದಕ್ಕಾಗಿ ಇದು ಒಂದು ಪರಿಹಾರ ಕಂಡುಹಿಡಿಬೇಕು ಅಂತ ಹೇಳಿ, ಹಾಗಾಗಿ ಸಾವಿರದ ಎಂಟುನೂರ ಹದಿನೆಂಟನೇ ಇಸ್ವಿ ಜನವರಿ ಒಂದನೇ ತಾರೀಕಲ್ಲಿ ಈ ಒಂದು ಯುದ್ಧ ನಡೀತದೆ. ಆ ಯುದ್ಧನೇ ಕೊರೆಗಾಂವ್ ಯುದ್ಧ ಅಂತ. ಆ ಯುದ್ಧದಲ್ಲಿ ಮಹರ್ ಸಮುದಾಯದವರು ಸುಮಾರು ಐನೂರು ಜನ ಮಾತ್ರ ಭಾಗವಹಿಸ್ತಾರೆ. ಸಿದ್ದನಾಯಕನವರ ನಾಯಕತ್ವದಲ್ಲಿ ಬಾಜಿರಾಯರ ಕಡೆಯಿಂದ ಸುಮಾರು ಇಪ್ಪತ್ತು ಸಾವಿರ ಅಶ್ವದಳ, ಎಂಟು ಸಾವಿರ ಕಾಲ್ದಳ, ಒಟ್ಟು ಇಪ್ಪತ್ತೆಂಟು ಸಾವಿರ ಜನರಲ್ಲಿ ಕೊರೆಗಾವ್ನಲ್ಲಿ ಭೀಮಾ ನದಿ ತೀರದಲ್ಲಿರೋಂಥ ಕೊರೆಗಾವ್ ಹಳ್ಳಿ ಹಳ್ಳಿನಲ್ಲಿ ಯುದ್ಧ ಸ್ಟಾರ್ಟ್ ಆಗ್ತದೆ. ಯುದ್ಧ ಸ್ಟಾರ್ಟ್ ಆದ ತಕ್ಷಣವೇ ನಮ್ಮ ಸಿದ್ದನಾಯಕ ಅವರು ಅದನ್ನು ಇನಾಗ್ರೇಟ್ ಮಾಡ್ತಾರೆ. ಇನಾಗ್ರೇಟ್ ಮಾಡಿ ಯುದ್ಧ ಸ್ಟಾರ್ಟ್ ಆಗ್ತದೆ. ಸುಮಾರು ಐದು ಸಾವಿರ ಜನ ಪೇಶ್ವೆಯ ಸಮುದಾಯದ ಸೈನಿಕರು ಸತ್ತೋಗ್ತಾರೆ ಅಲ್ಲಿ. ಆಮೇಲೆ ಮೆಹರ್ ಕಡೆಯಿಂದ, ಮಹರ್ ಸೈನಿಕರುಗಳಿಂದ ಇಪ್ಪತ್ತೆರಡು ಜನ ಮಾತ್ರ ಸತ್ತೋಗ್ತಾರೆ. ಅದರ ಅದು ಗುರುತಾಗಿ ವಿಜಯೋತ್ಸವ ಸ್ತಂಭವಾಗಿ ಅವತ್ತಿನ ಬ್ರಿಟನ್ನ ವಿಕ್ಟೋರಿಯಾ ರಾಣಿಯವರು ಅದನ್ನು ಇದನ್ನು ಮಾಡಿದರೆ. ಅದು ವಿಜಯ ಸ್ತಂಭ. ವಿಜಯ ಸ್ತಂಭದಲ್ಲಿ ಯಾರು ಸತ್ತೋಗಿದ್ದಾರೆ, ಅಲ್ಲಿ ಯಾರು ವೀರ ಮರಣವನ್ನಪ್ಪಿದ್ದಾರೆ, ಅವರಿಗೆ ಅವರ ಹೆಸರನ್ನೆಲ್ಲ ಕೆತ್ತಿಸಿ ಸಾಹೇಬರು ಅದನ್ನು, ರಾಣಿಯವರು ಅದನ್ನು ಸ್ಥಾಪನೆ ಮಾಡಿದ್ದಾರೆ ಸರ್. ಇದು ಸುಮಾರು ನೂರು ವರ್ಷಗಳಾದರೂ ಕೂಡ ಇಂಥ ಕೊರೆಗಾಂವ್ ಯುದ್ಧ ಈ ಕಾರಣದಿಂದ ಅಸ್ಪೃಶ್ಯರು ಹಸ್ಕೊಂಡು ಹಸಿದ ಹೊಟ್ಟೆನಲ್ಲಿ ನೀರು ಕುಡಿದನೆ ಯುದ್ಧವನ್ನು ಮಾಡಿ ಸುಮಾರು ಐದು ಸಾವಿರ ಜನರನ್ನ ಅವ್ರನ್ನ ಸಫರ್ ಮಾಡಿರ ಅಂತ, ಸಂಹಾರ ಮಾಡಿರ ಅಂತ ಇಂಥ ಒಂದು ಹಿಸ್ಟಾರಿಕಲ್ ಇವೆಂಟಿಂದ ಈ ದೇಶದಲ್ಲಿ ಅನೇಕ ವರ್ಲ್ಡಲ್ಲಿ ಅನೇಕ ಯುದ್ಧಗಳು ನಡೆದವೆ, ಇಲ್ಲ ಅಂತ ಅಲ್ಲ. ಟಿಪ್ಪು ಯುದ್ಧ ಮಾಡಿದ್ದಾನೆ, ಶಿವಾಜಿ ಯುದ್ಧ ಮಾಡಿದ್ದಾರೆ, ಒಂದು ಮೈಸೂರು ಮಹಾಭ ಇದು ಫೋರ್ತ್ ನಾಲ್ಕನೇ ಮಹಾಯುದ್ಧ ನಡೆದಿದೆ, ಆ ವಿಚಾರ ಬೇರೆ. ಆದರೆ ಇಂಥ ಒಂದು ಮಹರ್ ಸಮುದಾಯದ ಅಸ್ಪೃಶ್ಯ ಸಮುದಾಯದವರು ಐನೂರು ಜನ ಇಪ್ಪತ್ತೆಂಟು ಸಾವಿರ ಸೈನಿಕರನ್ನ ಹೆಂಗೆ ಬಗ್ಗು ಬಡಿದ್ರು ಅನ್ನೋ ಚರಿತ್ರೆ ಇದ್ರೂ ಕೂಡ ಯಾವ ಚರಿತ್ರಕಾರನೋ ಯಾವ ಹಿಸ್ಟೋರಿಯನ್ನುವೇ ಯಾರು ಕೂಡ ಇದನ್ನ ಚರಿತ್ರೆಯಲ್ಲಿ ತರಲೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೈನ್ಟೀನ್ ಟ್ವೆಂಟಿ ಒನ್ನಲ್ಲಿ ಅವರು ಎಲ್ಲ ಇಂಗ್ಲೆಂಡು, ಅಮೇರಿಕಾ, ಜರ್ಮನ್ನು ಇಲ್ಲೆಲ್ಲ ಓದ್ಕೊಂಡ ಮೇಲೆ ಅವ್ರನ್ನ ಮಹಾರಾಜರು ಟೈಮ್ ಕೊಟ್ಟಿರ್ತಾರೆ ಅವರಿಗೆ ಓದಲಿಕ್ಕೆ. ಸಾಹೇಬರು ಬರೋಡ ಮಹಾರಾಜರು ಅದು ಟೈಮ್ ಆಗಿದೆ, ವಾಪಸ್ ಬರ್ತಾರೆ, ಅವ್ರಿಗೆ ಹಣಕಾಸಿನ ತೊಂದರೆ ಇರುತ್ತೆ. ನಂತರ ಅವರು ಇಂಗ್ಲೆಂಡಿನ ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ಗ್ರೇಸ್ ಇನ್ ಲಾ ಸಂಸ್ಥೆಯಲ್ಲಿ ಅವರಿಗೆ ಬಿ ಬ್ಯಾರಿಸ್ಟರ್ ಓದಲಿಕ್ಕೆ ಹೆಸರನ್ನ ನೋಂದಾಯಿಸ್ಕೊಂಡಿರ್ತಾರೆ. ನೋಂದಾಯಿಸ್ಕೊಂಡು ಇಲ್ಲಿ ಇಂಡಿಯಾಕ್ಕೆ ಬಂದು ಇಲ್ಲಿ ಹಣಕಾಸನ್ನ ಹೊಂದಿಸ್ಕೊಂಡು he had been to London, ಮತ್ತು ಲಂಡನ್ಗೆ ಹೋಗ್ತಾರೆ. ಲಂಡನ್ನಲ್ಲಿ ಅವರು ಕೇಂಬ್ರಿಡ್ಜ್ ವಿಶ್ವವಿದ್ಯಾನಿಲಯದ ಒಂದು ಮ್ಯೂಸಿಯಂನಲ್ಲಿ, ಮ್ಯೂಸಿಯಂ ಪಕ್ಕ ಇರೋಂಥ ಗ್ರಂಥಾಲಯದಲ್ಲಿ ಸಾಹೇಬರು ಓದ್ಲಿಕ್ಕೆ ಹೋದಾಗ ಈ ಕೊರೆಗಾವು ಚರಿತ್ರೆ ಅವರ ಗಮನಕ್ಕೆ ಬರ್ತದೆ. ಬಂದಾಗ ಅದನ್ನು ಡೀಟೇಲ್ ನೋಡ್ತಾರೆ ಸಾಹೇಬರು. ಸುಮಾರು ಇಡೀ ರಾತ್ರಿ ಎಲ್ಲ ಓದ್ತಾರೆ ಕೂತ್ಕೊಂಡು ಕೂತ್ಕೊಂಡು ಓದಿ ಇಂಥ ಹಿಸ್ಟ್ರಿ ನಡೆದಂಥ ಮಹರ್ ಸಮುದಾಯದವರು ಅಂಥ ಧೈರ್ಯವಂತರು ಐನೂರು ಜನ ಇಪ್ಪತ್ತೆಂಟು ಸಾವಿರ ಜನರನ್ನ ಹೆಂಗ್ ಬಗ್ಗು ಬಡಿದು ಸಾಧ್ಯ ಆಯಿತು ಅನ್ನೋದ್ರ ಬಗ್ಗೆ ಅವರಿಗೆ ವಿಸ್ಮಯ ಆಗುತ್ತೆ. ವಿಸ್ಮಯ ಬಂದು ಅವರು ಅಲ್ಲಿಗೆ ಸ್ನೇಹಿತರು ಒಡಗೂಡಿ ನಂತರ ಅವರು ಭೀಮಾ ಕೊರೆಗಾವಿನ ಜಾಗಕ್ಕೆ ಹೋಗ್ತಾರೆ. ಜಾಗಕ್ಕೆ ಹೋಗಿ ನೋಡ್ತಾರೆ, ಅಲ್ಲೆಲ್ಲ ಪದರುಗಳು, ಮರ ಗಿಡ ಎಲ್ಲ ಕಪ್ಪಾಗಿರುತ್ತೆ. ಅದು ಧ್ವಜಸ್ತಂಭ. ಅದನ್ನು ಸಾಹೇಬ್ರ ನಿಂತ್ಕೊಂಡು ಅವರ ಸ್ನೇಹಿತರ ಒಡನಾಡಿಗಳ ಜೊತೆಯಲ್ಲಿ ಒಡಗೂಡಿ ಅದನ್ನು ನೀರಲ್ಲಿ ತೊಳೆದು ಅದನ್ನು ಸ್ವಚ್ಛ ಮಾಡಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾರೆ ಅವರು ಸಾಹೇಬರು ಮತ್ತು ಅವರ ಗೆಳೆಯರು. ಅದರ ನಂತರ ನೈನ್ಟೀನ್ ಟ್ವೆಂಟಿ ಸೆವೆನ್ನಿಂದ ಪ್ರತಿ ವರ್ಷ ಅವರ ಅವರವರು ಬದುಕಿರೋವರೆಗೆ ಐವತ್ತಾರನೇ ಇಸ್ವಿವರೆಗೆ ಅವರು ಸಾಹೇಬರು ಅಲ್ಲಿಗೆ ಹೋಗಿ ಕೊರೆಗಾವ್ಗೆ ಹೋಗಿ ಅದನ್ನು ನೋಡಿ ಅವರಿಗೆ ಧೀರ ದಂಡ ನಮಸ್ಕಾರಗಳನ್ನು ಸಲ್ಲಿಸಿ ಬರೋಂಥ ಕಾರ್ಯಕ್ರಮವನ್ನು ಮಾಡ್ತಾರೆ. ಇಂಥ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಈಗಾಗಲೇ ಇಂಡಿಯಾ ದೇಶದಲ್ಲಿ ಒಂದು ದೊಡ್ಡ ಇದು ನಡೀತಾ ಇದೆ. ಒಂದೇನಂದ್ರೆ ಬ ಹರ್ಷ.